ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್. ಬೆಂಗಳೂರಿನ ಬಿಡದಿ ಒಂದು 14 ವರ್ಷದ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಏನಿದೆ, ಅದಕ್ಕೆ ಹೊಸದಾಗಿ ಒಂದು ಅಪ್ಡೇಟ್ ಬಂದಿದೆ. ಆ ಒಂದು ಘಟನೆಯನ್ನು ಬೆಳಕಿಗೆ ತಂದಂತಹ ಸಾಮಾಜಿಕ ಹೋರಾಟಗಾರ manjesh ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆಯಂತೆ. ಅದರನ್ನ ಅವರು ಒಂದು ಮಾತುಗಳಿಂದಾನೇ ಕೇಳಿ.
ಈ ಭದ್ರಾಪುರ ವಿಚಾರ ಮಾತಾಡ್ತಾ ಇದ್ದೆ, ನೀವು ನೋಡ್ತಾ ಇರ್ತೀರಾ. ಆದ್ರೆ ಬೆದರಿಕೆ ಕಾಲ್ ಮಾಡ್ತಾ ಇದಾರೆ ಸರ್, ಯಾವ್ದೋ ಒಂದ್ ನಂಬರ್ ಇಂದ. ಇವತ್ತು ತುಂಬಾ ರಾಂಗ್ ಆಗಿ, ತುಂಬಾ ವರ್ಸ್ಟ್ ಆಗಿ, ಏನ್ ನ್ಯಾಯ ಕೊಡಿಸ್ಬಿಡ್ತೀಯಾ, ನೀನ್ ಯಾಕೆ ಮಾತಾಡ್ದೆ ಅವ್ರ ಅಮ್ಮನ ಹತ್ರ, ನೀನ್ ಯಾಕೆ ಹೋಗಿ ಮಾತಾಡ್ದೆ ಅಂತ ತುಂಬಾ ಬೆದರಿಕೆ ಹಾಕಿ ಕಾಲ್ ಬಂದಿತ್ತು. ಇವಾಗ ರೆಕಾರ್ಡ್ ಇದೆ, ರೆಕಾರ್ಡ್ ಕಳಿಸ್ತೀನಿ ನಿಮ್ಗೆ.
ಯಾಕೆ ಹಿಡಿದಿದ್ಯಾ?
ಯಾರಿಗೆ?
ಯಾರಿಗೆ? ಕೂಗುವವರಿಗೆ, ಅನ್ಯಾಯ ಆಗಿರೋರಿಗೆ.
ಧ್ವನಿ ಆಗ್ತಾರೆ, ನ್ಯಾಯ ಇನ್ಯಾರು ಕೊಡಿಸ್ತಾರೆ?
ನೀನ್ ಯಾವನೋ, ನೀನ್ ಯಾವನೋ, ನೀನ್ ಯಾವ ಯಾವ ಫೀಲ್ಡ್ ಅಲ್ಲಿ ಇದೆಯಾ ನ್ಯಾಯ ಕೊಡ್ಸಕ್ಕೆ?
ಅಲ್ಲ, ಬೆದರಿಸ್ತಾರೆ ಬೆದರು ಅಂತ ನನ್ ಮಗನ್ ತರ ಕಾಣಿಸ್ತಾ ಇದೀನಿ ನಾನು ನಿಮ್ಗೆ? ಪಕ್ಕಾ ಶಿವಪುತ್ರ ನಾನು. ಯಾರಿಗೂ ಅಂಜಲ್ಲ, ಯಾರಿಗೂ ಎದುರ್ಕೊಳೋದೇನಿಲ್ಲ. ಇಲ್ಲಿ ಜನರಿಗೆ, ಬಡವರಿಗೆ, ಅನ್ಯಾಯ ಆಗಿರೋರ್ಗೆ ಧ್ವನಿ ಆಗಿದ್ದೀನಿ. ಜನಕ್ಕೆ ಯಾರಾದ್ರೂ ಅನ್ಯಾಯ ಆಗ್ತಿದೆ, ನನ್ ಕಾಲ್ ಮಾಡಿ, ನಾನಿದ್ದೀನಿ ಅಂತ ಧೈರ್ಯ ತುಂಬಾಕ್ ನಂಬರ್ ಹಾಕಿರೋದು ಹೊರತು ನೀವೇನೋ ರಾಂಗ್ ಆಗಿ ಮಾತಾಡ್ಕೊಂಡು ಅಷ್ಟು ಸುಮ್ ಸುಮ್ನೆ ನಂಬರ್ಗಳಾಗ್ತೀವ ನಾವೇನಾದ್ರು? ನಾವೇನ್ ಚಿಕ್ಕ ಮಕ್ಳು ಅನ್ಕೊಂಡ್ರ, ಚಿಕ್ಕ ಹುಡುಗರು ಅನ್ಕೊಂಡ್ರ? ತೊಂದ್ರೆ ಇಲ್ಲ. ಇದೇ ನಂಬರ್ನ ನಾನು ಇಲ್ಲೇ ಹಾಕ್ತಾ ಇದೀನಿ, ಇವಂದೇ ಆ ನಂಬರ್. ಕೇಸಲ್ಲಿ ಅವ್ನಿಗೆ ಇನ್ವಾಲ್ವ್ಮೆಂಟ್ ಇದೆಯಲ್ಲೋ ನನಗೂ ಗೊತ್ತಿಲ್ಲ. ನೀವೇ ಅವ್ನಿಗೆ ಉತ್ತರ ಕೊಡಿ.
ಏನಾದ್ರು ಸ್ಟಾರ್ಟ್ ಆಗೋಯ್ತ್ರಿ. ಯಾರಿಗೇನಾದ್ರೂ ನಿಮ್ಗೇನಾಗ್ಬೇಕು? ನಿಮ್ ಮನೆದು ನೀವು ನೋಡ್ಬೇಕಲ್ಲ. ನಾಳೆ ನಿಮ್ ಮನೆದು ಯಾರಿಗಾದ್ರೆ, ಹೆಣ್ಮಕ್ಳಿಗೆ ಆದ್ರೆ, ನಿಮ್ ತಾಯಿಗೆ ಆದ್ರೆ ಕಣ್ಣೀರ್ ಹಾಕಿದ್ರೆ ನೀವು ಒರೆಸ್ತೀರಾ?
ಅಂದ್ರೆ ಬೆದರಿಕೆ ಆಗ್ತಾ ಇದ್ರ ನಮ್ಮ ಮನೆಗ್ ಮಾಡ್ತೀವಿ ಅಂತ?
ಮಾಡ್ತೀವಿ ಅಂತ.
ಇದು ಹೇಗಿದೆ ನೋಡಿ, ಒಂದು ಅನ್ಯಾಯದ ವಿರುದ್ಧ, ಅತ್ಯಾಚಾರದ ವಿರುದ್ಧ, ಅತ್ಯಾಚಾರ ಮಾಡಿದಂತಹ ಒಂದು ಹಂತಕರಿಗೆ ಶಿಕ್ಷೆ ಆಗಬೇಕು ಅಂತ ಹೋರಾಟ ಮಾಡೋದೂ ನಮ್ಮ ಒಂದು ಸಮಾಜದಲ್ಲಿ ಒಂದು ದೊಡ್ಡ ತಪ್ಪು ಆ ರೀತಿ ಇದೆ. ಆ ವ್ಯಕ್ತಿಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಈ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸಾಂತ್ವನ ನೀಡಿದಂತಹ ಒಂದು ಪರಿಸ್ಥಿತಿಯಲ್ಲಿನೂ ಅನ್ಯಾಯದ ವಿರುದ್ಧ ಮಾತನಾಡೋವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಎಂತಹ ಒಂದು ಸ್ಥಿತಿಯಲ್ಲಿ, ಎಂತಹ ಒಂದು ಸಮಾಜದಲ್ಲಿ ನಾವು, ಎಂತಹ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಇದರಿಂದ ಗೊತ್ತಾಗ್ತಾ ಇದೆ.